ಜಿಲ್ಲೆಯ 76 ಹಳ್ಳಿಗಳಲ್ಲಿ ಅರ್ಪಟದಿಂದ ಮೆರೆಯುತ್ತಿರುವಂದರೆ ನಾನೊಬ್ಬನೇ. ನಾನು ಹಣೆಯಿಟ್ಟ ಮಣ್ಣನ್ನೇ ಆಧಾರವೆಂದು ಹಣೆಗೆಚ್ಚಿಕೊಂಡು ನನ್ನನ್ನು ಕಂಡಾಗ ಕಂಡ ಕಂಡವರೆಲ್ಲ ಕಾಮುಗಿದು ಶರಣೆಂದು ಸರಿಸರಿದು ಹೋಗುತ್ತಿರುವಾಗ ನನ್ನ ಸೀಮೆಯಲ್ಲಿ ಅಡಿಗಿಟ್ಟು ನನ್ನನ್ನ ತಾಕಿ ನನ್ನೆದುರಲ್ಲೇ ಸಿಗರೇಟ್ ಹಚ್ಚುತ್ತಿರುವನೆಂದರೆ ಇವನು ಯಾರಿರಬಹುದು? ಇವನನ್ನು ಸುಮ್ಮನೆ ಬಿಡಬಾರದು.
ದುಡ್ಡಿನ ದುರಹಂಕಾರದಲ್ಲಿ, ಬಲಗೈ ಬಂಟರ ಬಿಂಕದಲ್ಲಿ ಕಂಡ ಕಂಡವರೆಲ್ಲೂ ಶರಣನ್ನು ತರೆದು ತಿಳಿದುಕೊಂಡನು ಈ ಶಾಂಡನು. ಯಾಕೆ ಭಯವಾಯ್ತಾ?
ಭಯ ಭಯ. ಹುಂಗಿ ನಾಣವನ್ನು ಕೇಳಿದರೆ ಬುಸ್ಸಂದು ಬುಸುಗುಟ್ಟುತ್ತಿರುವ ನನಗೆ ಭಯ. ನೆಲದ ಬಿಲದಲ್ಲಿ ಬಿದ್ದು ಬದುಕುವ ಇಲಿಯಂತಿರುವ ನಿನ್ನ ಭಯವೇ? ನಾನು ಯಾರೆಂದು ತಿಳಿದಿರುವೆ? ಈ ತಾಲೂಕಿನ ತಂದೆ.
ತಾಲೂಕಿನ ತಂದೆ? ದಿನನಿತ್ಯ ಬಡ ಬಗ್ಗರ ರಕ್ತವನ್ನು ಹೀರಿ ಬದುಕುತ್ತಿರುವ ಬಿಂಕದ ನಾಯಿ ತಾಲೂಕಿನ ತಂದನಲ್ಲೇ ತಲೆ ಹಿಡಿದು.
ಜಗಣಿಯೋಳು ಬಿದ್ದು ಹುರುಳುತ್ತಿರುವ ಹುಳುವಿನ ಜೊತೆ ಅರ್ಪಕ್ಕೇನು ಚತುರ್ಥವೇ? ಸುಮ್ಮನೆ ಇದ್ದಂತೆ ಚಿಕ್ಕ ಚಿಕ್ಕಂತೆ ಮಾತಾಡುವೆಯಾ ಹೊಕ್ಕಿನ ಮಗನೇ? ಬರಗಾಲದಲ್ಲಿ ಬೆತ್ತಿ ಹೋಗಿರುವ ಮಳೆಗಾಲಗಿಂತ ಮಿಗಿಲಾಗಿರುವ ಈ ಮಹಾನುಭಾವನಿಗೆ ಮನ ಬಂದಂತೆ ಮಾತನಾಡುವೆಯಾ? ಲೇ, ನೀನ್ಯಾರು? ನಿನ್ನ ದೇವರು ಇಲ್ಲಿಗೆ ಬಂದು ಇಷ್ಟೊಂದು ಅಹಂಕಾರದಿಂದ ಮಾತನಾಡಲು ಕಾರಣವೇನು?
ಕಾರಣ ಕರ್ಮಚಾಂಡಲನೆ, ಶರೀರದ ಯಾವ ಭಾಗದಲ್ಲಿ ಆಗಲಿ ಎಷ್ಟು ದೊಡ್ಡ ಬಲವಾದ ಗಾಯವಾದರೂ ಅದನ್ನು ಸುಲಭವಾಗಿ ಮಾಯಿಸಬಹುದು. ಆದರೆ ಅದರ ಜಾಗದಲ್ಲಿರುವ ಕಲೆಯನ್ನು ಮಾತ್ರ ಕಳೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅದರಂತೆ ಬಹುದಿನಗಳ ಹಿಂದೆ ನಡೆದ ಘನವಾದ ಘಟನೆಯಲ್ಲಿ ಕೊಲೆಯಾದವರು ದೃಶ್ಯಮಯವಾಗಿದೆ, ಜೊತೆಗಿರುವ ದುಃಖವೂ ದೂರವಾಗಿದೆ. ಆದರೆ ಕೆಲ್ಲುವಂತ ಸೇಡು ಮಾತ್ರ ಸಿಡಿಲಿನಂತ ಗುಡುಗುತ್ತಾ.
ಇದೆ. ಆ ಸೇಡನ್ನು ಕಳೆದುಕೊಳ್ಳಲು ಉಗ್ರ ನರಸಿಂಹನವರ ಪಡೆದು ಈ ವೀರ ಕನ್ನಡ ನಾಡಿನಲ್ಲಿ ಜಯಿಸಿದ ಕ್ರೂರ ಜಯಸಿಂಹನ ನಾನು.
ಜಯಸಿಂಹ, ನೀನು ಜಯಸಿಂಹನಾದರೇನು, ಜಗತ್ ರಕ್ಷಕನಾದರೇನು, ಈ ಪ್ರತಾಪ್ ಸಿಂಹನ ಕಿರು ಬೆರಳಿನ ಮೇಲೆ ಒಂದು ಕೂದಲು ಸಹ ಕಿತ್ತಲು ಆಗುವುದಿಲ್ಲ. ಏ ಸುಮ, ಈ ವೀರ ಪ್ರತಾಪ ಸೀಮೆಯಲ್ಲಿ ನಿನ್ನ ಸೇಡಿಗೆ ಆವಿತಿ ಆವಿತಿ ಆಗುವ ಶತ್ರುಗಳು ಯಾರು?
ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ ಮಾತ್ರಕ್ಕೆ ತಾನು ಮಾಡಿದ ಕಳ್ಳತನ ಬೇರೆ ಯಾರಿಗೂ ಗೊತ್ತಿಲ್ಲವಂತಾಗಿದಂತೆ. ನಿನ್ನ ಮೂರ್ಖ ಬುದ್ಧಿಗೆ ನನ್ನ ಶತ್ರುಗಳು ಯಾರೆಂಬುದನ್ನು ಅರಿಯಲಾರದ ಅಯೋಗ್ಯನಿಗೆ ನಾನು ಹೇಳಬೇಕೆ? ಅವಶ್ಯಕತೆ ಇಲ್ಲ. ಸತ್ಯದಲ್ಲಿ ನಿನಗೆ ಗೊತ್ತಾಗುತ್ತದೆ.
ಏ ಯಾರು ನೀನ್ಯಾರು? ನಿನ್ನ ಶತ್ರುಗಳು ಯಾರು ಮಾತ್ರ ಆಯಿತು, ನನಗೆ ಆಗಬೇಕಾಗಿದೆ. ಮೊದಲು ಮೊದಲು ನಾವು ಯಾರೆಂಬುದನ್ನು ನಿನ್ನ ಏಕತೆಗೆ ಗೊತ್ತೇ?
ಗೊತ್ತು, ಚೆನ್ನಾಗಿ ಗೊತ್ತು. ನಿನ್ನ ತಂದೆ ಮಾಡಿಕೊಂಡ ಹೆಂಡತಿಯ ಕೊಲೆ ಮಾಡುತ್ತಿರುವಾಗ ನನ್ನ ಸತ್ಯದ ಹಿನ್ನೆಲೆಯನ್ನು ತಿಳಿಸಲು ಹೋದಾಗ ತಿಳಿಗೇಡಿಯಾದ ನಿನ್ನ ತಂದೆ ಹೇಡಿಯಂತೆ ಮೋಡಿ ಮಾಡಿ ಮೋಸದಿಂದ ನರಳಿ ನರಳಿ ಸಾಯುವಂತೆ ಮಾಡಿದ. ಅವನೊಬ್ಬನ ರಾಕ್ಷಸ. ಅವನ ಎದುರ ಮೇಲೆ ಮಧ್ಯವನ್ನು ಹುಟ್ಟಿದ ನೀನೊಬ್ಬ ನಾಯಕ. ಅಂದರೆ ನೀನು ನಿನ್ನ ಪಾಲಿನ ಯಮ.
ಯಮ ಅಂದು ನಿನ್ನ ತಂದೆಯನ್ನು ನಿನ್ನ ತಂದೆ ನೆರಳಿ ನೆರಳಿ ಸಾಯಿಸುವಂತೆ ಮಾಡಿದರಷ್ಟೇ. ಆದರೆ ನಾನೀಗ ನಿನ್ನನ್ನು ಕೆಟ್ಟ ತರ್ಪಂತೆ ಕಟ್ಟಿ ಉರುಳಾಡಿಸಿಕೊಳ್ಳಬೇಕಾಗುತ್ತದೆ. ಎತ್ತರ ಅಂದಿನಿಂದಲೂ ಇಂದಿನವರೆಗೆ ಈ ಕುಡಿಮೀತವನ್ನು ಕೆಳಗಿಳದೆ ಮೇಲೇರಿಸುವ
ಈ ಪೌರೀಶ ವಂಶದ
ಈ ಗೌರೀಶ ವಂಶದ ಈ ಪ್ರತಾಪ ಸಂಗು ಪಣ ತೊಟ್ಟು ನಿಂತರ ಸಾಕು. ಮನುಷ್ಯಿಟ್ಟ ಮಣ್ಣು, ಕಣ್ಣಿಟ್ಟ ಹೆಣ್ಣು, ಪಣತೊಟ್ಟ ಉಣ್ಣು ನನ್ನದಾಗಿ ಒಗೆಯಿಟ್ಟ ನಿನ್ನಂತ ವೈರಿಯನ್ನು ಮುಗಿಸುವ ತನಕ ಕೈ ಬಿಡುವುದಿಲ್ಲ ಏ ಪ್ರತಾಪ್ ಸಿಂಗ್.
ಸಾಕು ಮರಳೇ ನಿನ್ನ ಜೋಗಿಯ ಪದ. ಮನೆಯ ಒಳಗಿಂದ ಒತ್ತಿಡಿ ದಾಟಬೇಕಾದರೆ ಮುಸುರೆ ತಿನ್ನುವ ನಾಯಿಗಳನ್ನು ಮುಂದಿಟ್ಟುಕೊಂಡು ಮುನ್ನುಗ್ಗುವ ನಿನ್ನಂತ ಹಂದು ಬುರುಕನಿಗೆ ಆ ಧೈರ್ಯ ಎಲ್ಲಿಂದ ಬರ್ಬೇಕು?
ಏ ಬಡವ, ನಿನಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ. ಒಂದಿಲ್ಲ ಒಂದು ದಿನ ಕತ್ತಡ ಬೀಳೋರು ಈ ಕೆರೆಯನಾಗಲ್ಲ ಸರ್ಪ.
ಬೊಗಳುವ ನಾಯಿ ಕಚ್ಚುವುದಿಲ್ಲ, ಕಚ್ಚುವ ನಾಯಿ ಬೊಗಳುವುದಿಲ್ಲ. ಅದರಂತೆ ನಿನ್ನಂತೆ ಬರೀ ಬಾಯಿಯಿಂದ ಕೀರ್ಚುತ್ತಾ ಕೀರ್ತಿ ಗಳಿಸಿಕೊಳ್ಳಬೇಡಿ ನಾನಲ್ಲ. ಬರುತ್ತೇನೆ ಸಿಂಹ, ಜಯಸಿಂಹ.